ಮೊದಲನೇದಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ, ಆಮೇಲೆ ನಮ್ಮ ಸಂಸದರಿಗೆ, ನನ್ನೆಲ್ಲ ಹಿರಿಯ ಕಾರ್ಯಕರ್ತರಿಗೆ ಮತ್ತು ಸಂಘದ ಪ್ರಮುಖರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನನಗೆ ಜಿಲ್ಲಾಧ್ಯಕ್ಷರು ಆಗಬೇಕಂತ ಆಸೆ ಇತ್ತು, ಕೊಡ್ತಾರಂತ ಅಂದ್ಕೊಂಡಿದ್ದೆ. ಕಾರಣಾಂತರಗಳಿಂದ ಅದು ಸಿಗಲಿಲ್ಲ. ಆದರೆ ಕೂಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದನ್ನು ಜವಾಬ್ದಾರಿ ಕೊಟ್ಟಿದ್ದಾರೆ. ಖಂಡಿತವಾಗಿ ಏನು 2024 ನರೇಂದ್ರ ಮೋದಿಯವರು ಮೋದಿ ಮತ್ತೊಮ್ಮೆ ಅನ್ನೋ ಏನು ಘೋಷವಾಕ್ಯದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀರಿ. ಇನ್ನೂ ಒಂದೊಂದು ಶಕ್ತಿ ಬಂತು. ಎಲ್ಲ ಹಳೆಯ ಕಾರ್ಯಕರ್ತರನ್ನ ಹೊಸ ಕಾರ್ಯಕರ್ತರನ್ನ ಜೊತೆಲಿಟ್ಕೊಂಡು ಪಕ್ಷನ ಸದೃಢವಾಗಿ ಮಾಡಿ ಮತ್ತು ಈ ಬಾರಿ ಮತ್ತೆ ಇಲ್ಲಿ BJP ಗೆಲ್ಲಬೇಕು. ಮತ್ತು ನಮ್ಮ ಒಂದು ಆಶಾಭಾವನೆ ಅಂದರೆ ಮತ್ತೆ BJPಗೆ ಟಿಕೆಟ್ ಸಿಗಬೇಕು, BJP ಸಿಂಬಲಲ್ಲಿ ಎಲೆಕ್ಷನ್ ಮಾಡಬೇಕನ್ನೋದು ನಮ್ಮದಿದೆ. ಖಂಡಿತವಾಗಿ ಎಲ್ಲರನ್ನೂ ಗಣ್ಯಕ್ಕೆ ತಗೊಂಡು ಜಿಲ್ಲಾಧ್ಯಕ್ಷರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮತ್ತು MP ಮತ್ತು ಏನು ಮಾಜಿ MLAಗಳಿದೆ ಅವನ್ನೆಲ್ಲ ಸಹ ಗಣ್ಯಕ್ಕೆ ತಗೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಮುಖಾಂತರ. ಮತ್ತು ಇದಕ್ಕೆ ಸಹಕರಿಸಿದ ಎಲ್ಲ ರಾಜ್ಯ ನಾಯಕರಿಗೆ, ಜಿಲ್ಲಾ ನಾಯಕರಿಗೆ, ಹಿರಿಯರಿಗೆ, ಸಂಘದ ಪ್ರಮುಖರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ.